ಈ ಥರ ಕಾಯಿಲೆ ಬರುತ್ತೆ ಅಂತ ನಾನು ಖಂಡಿತ ಅಂದ್ಕೊಂಡಿರಲಿಲ್ಲ. ದಯವಿಟ್ಟು ಯಾರು ನಾನು ಮಾಡಿದಂಥ ತಪ್ಪನ್ನ ಖಂಡಿತ ಮಾಡಬೇಡಿ. ನನಗೆ ಇವಾಗ ತುಂಬಾ ಬೇಜಾರಾಗ್ತಿದೆ. ಲೈಫ್ ಲಾಂಗ್ ಮಾತ್ರೆ ನುಂಗಬೇಕು ನಾನು, ಲೈಫ್ ಲಾಂಗ್ ಇನ್ನು ಬದುಕಿರೋವರೆಗೂ ನಾನು ಮಾತ್ರೆ ನುಂಗಬೇಕು ಅಂತ ಕೆಲಸ ಮಾಡ್ಕೊಂಬಿಟ್ಟೆ ನಾನು. ನಾನು ಮಾಡಿದಂಥ ತಪ್ಪು ದಯಮಾಡಿ ಯಾರು. Hi friends, welcome to my channel. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿಲ್ಲ, ಹುಷಾರಿಲ್ಲ, ಹೊಸ ಕಾಯಿಲೆ ಶುರುವಾಗಿದೆ. ನನಗೂ ಥೈರಾಯ್ಡ್ ಬಂತು. ಆಲ್ಮೋಸ್ಟು ಟೈಲರ್ಗಳಿಗೆಲ್ಲ ಆಲ್ಮೋಸ್ಟ್ ಏನಾದರೂ ಒಂದು ಕಾಯಿಲೆ ಇದ್ದೇ ಇರುತ್ತೆ. ಯಾಕೆ ಅಂತಂದರೆ ಸ್ಟ್ರೆಸ್ಸು ಇನ್ ಟೈಮಿಗೆ ಬಟ್ಟೆ ಕೊಡಬೇಕು, ಆಯಿತಾ? ಈ ಸ್ಟ್ರೆಸ್ಸಿಂದನೇ ಇಲ್ಲದೆ ಇರೋ ಕಾಯಿಲೆಗಳು ಶುರುವಾಗೋದು. ನಂಗೆ ಮಾತಾಡಲಿಕ್ಕೂ ಆಗ್ತಿಲ್ಲ ಇಂಜೆಕ್ಷನ್ ತೊಗೊಂಡಿರೋದ್ರಿಂದ. ಇಂಜೆಕ್ಷನ್ನು 3 ಡೇಸ್ ಇಂಜೆಕ್ಷನ್ ಹಾಕ್ಸ್ಬೇಕು. ಮತ್ತು ಬ್ಲಡ್ ತುಂಬಾ ಕಮ್ಮಿ ಇದೆ. ಮೇನು ಟೈಲರ್ಸ್ಗಳಿಗೆ ಬರುವಂಥ ಕಾಯಿಲೆ ಅಂತಂದರೆ ಬ್ಲಡ್ ಕಮ್ಮಿ ಆಗೋದು ಮತ್ತು ಥೈರಾಯ್ಡು ಜೊತೆಗೆ ಫೈಲ್ಸ್. ಬಹುಶಃ ನನಗಿನ್ನೂ ಮೂರನೇದು ಬಂದಿಲ್ಲ, ಇನ್ನು ಎರಡು ಅಂತೂ ಬಂದಾಯಿತು. ಬ್ಲಡ್ ಕಮ್ಮಿ ಆಗ್ತಿದೆ ನನಗೆ. ಬ್ಲಡ್ ಯಾವ ಥರ ಆಗ್ತಿದೆ ಅಂತಂದರೆ, ನಿಮ್ಮನ್ನು ಹೆದರಿಸ್ಬೇಕು ಅಂತ ನಾನು ಟೈಲರ್ ಕೆಲಸ ಮಾಡಬೇಡಿ ಈ ಥರ ಆಗುತ್ತೆ ಅಂತ ನಾನು ಹೆದರಿಸ್ಬೇಕು ಅಂತ ಮಾಡ್ತಾಯಿಲ್ಲ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಆಲ್ಮೋಸ್ಟು ನಿಮ್ಮ ಹೆಲ್ತನ್ನು ನೀವು ಹೇಗೆ ಕಾಪಾಡ್ಕೊಳ್ಳೋದು ಅನ್ನೋದು, ನಮ್ಮ ಇವಾಗ ಒಬ್ಬರಿಗೆ ಒಂದು ಕಾಯಿಲೆ ಬಂದಾಗಲೇ ಅವರು ಏನು ಹೇಳ್ತಾರೆ ಅದ್ರ ಮೇಲೆ ನಮ್ಮ ಹೆಲ್ತನ್ನು ನಾವು ಗಮನ ಕೊಡಬೇಕು ಅನ್ನೋದು ನಮಗೆ ಗೊತ್ತಾಗೋದು. ಈಗ ನನಗೆ ಆಲ್ರೆಡಿ ಥೈರಾಯ್ಡ್ ಬಂದಿರೋದ್ರಿಂದ ನಾನು ಹೇಳೋದಿಷ್ಟೇ, ಚೆನ್ನಾಗಿ ನೀರು ಕುಡೀರಿ, ಯಾವುದು ಸ್ಟ್ರೆಸ್ ತೊಗೋಬೇಡಿ, ಆರಾಮಾಗಿರಿ, ನಿಮಗೆ ಏನು ಅನ್ಸುತ್ತೆ ಅದನ್ನು ಮಾತಾಡಿ, ಆಯಿತಾ? ಹಾರ್ಮೋನ್ ಇನ್ಬ್ಯಾಲೆನ್ಸು, ಕರೆಕ್ಟಾಗಿ ಊಟ ಮಾಡಲ್ಲ, ಆಯಿತಾ? ಒಂದೇ ಸಮ ಊಟದ್ದು ಪ್ರಾಬ್ಲಮ್ಗಳು ಮಾಡ್ಕೊಳ್ಳೋದು, ಎದ್ದೋಗಿ ನೀರು ಕುಡಿಯೋರು ಯಾರು, ಎದ್ದು ಕೆಲಸ ಬಿಟ್ಟು ಎದ್ದೋಗೋರು ಯಾರು, ಆಯಿತಾ? ಹಂಗೆ ಅಂದ್ಕೊಂಡು ಇಲ್ದಿದ್ದ ಕಾಯಿಲೆಗಳನ್ನ ನಾವು ತಂದಿಟ್ಕೊಳ್ಳೋದು. ಅದು ನಮ್ಮದೇ ತಪ್ಪು, ಬೇರೆ ಯಾರ್ದು ತಪ್ಪಲ್ಲ, ನಮ್ಮದೇ ತಪ್ಪು. ಕಾಯಿಲೆ ಬರಬಾರ್ದು ಅಂತ ಏನಿಲ್ಲ, ಕೆಲವ್ರಿಗೆ ಕೆಲವ್ರ ಬಾಡಿ ಮೇಲೆ ಬರುತ್ತೆ, ಕೆಲವ್ರಿಗೆ ಬರಲ್ಲ. ಟೈಲರ್ ಕೆಲಸದಲ್ಲಿ ಅದೇ ಸರ್, ನಾವು ನೀರು ಕುಡಿದೆ ಮತ್ತು ಊಟಗಳು ಸರಿಯಾಗಿ ಮಾಡದೆ ಮತ್ತು ಸ್ವಲ್ಪ ಪ್ರೆಷರ್ ಜಾಸ್ತಿ ತೊಗೊಳೋದ್ರಿಂದ, ಆಯಿತಾ, ಬ್ಲಡ್ ಕಮ್ಮಿ ಆಗೋದು. ಬ್ಲಡ್ ಕಮ್ಮಿ ಆಯಿತು ಅಂದರೆ ಕಾಯಿಲೆಗಳು, ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗುತ್ತೆ, ಕಾಯಿಲೆಗಳು ಶುರುವಾಗುತ್ತೆ. ನನಗೆ ಏನಾಗ್ತಿದೆ ಅಂತಂದರೆ ಬ್ಲಡ್ಡು ಇನ್ಕ್ರೀಸ್ ಆಗ್ತಿಲ್ಲ. ಇದೇ ಥರನೇ ಹೋದ ವರ್ಷದಲ್ಲೂ ನಾನು ಅಡ್ಮಿಟ್ ಆಗಿದ್ದೆ. ಅಡ್ಮಿಟ್ ಆದಾಗಲೂ ಒಂದು 3 ಮಂತ್ಸ್ ನಾನು ಇಂಜೆಕ್ಷನ್ ತೊಗೋಬೇಕಾಯಿತು ಬ್ಲಡ್ ಕಮ್ಮಿ ಆಗಲಿಕ್ಕೇನೆ. ಬಟ್ ಆದರೆ 3 ಮಂತ್ಸ್ ನಾನು ಇಂಜೆಕ್ಷನ್ ತೊಗೊಂಡಾದಮೇಲೆ ಅದು ಇನ್ಕ್ರೀಸ್ ಆಗಿತ್ತು, 12% ಆಗೋಯ್ತು ಬ್ಲಡ್ಡು. ಓ, ನನಗೆ ತುಂಬ ಖುಷಿಯಾಗೋಯ್ತು, ಓ 12% ಆಗೋಯ್ತು ಅಂತ. ಬಟ್ ಅದಾದಮೇಲೆ ಮತ್ತೆ ನನಗೆ ಈಗ 8%ಗೆ ಇಳಿದಿದೆ. ಯಾಕೆ ಅದು ಕಂಟಿನ್ಯೂ ಆಗ್ತಾ ಇಲ್ಲ ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ. ಬಹುಶಃ ನನ್ನ ಹೆಲ್ತ್ ಕಡೆ ನಾನು ತುಂಬಾ ಅವಾಗ ತುಂಬ ಅಂದರೆ ತುಂಬ ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ದೀನಿ. ಇವಾಗ ಅದು ನನಗೆ ಎಫೆಕ್ಟ್ ಹೊಡಿತಿದೆ ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಯಾಕೆ ಅಂತಂದರೆ ನನ್ನ ಪರ್ಸ್ನಲ್ ಜೀವನದಲ್ಲಿ ನಾನು ತುಂಬ ಸಫರ್ ಪಟ್ಬಿಟ್ಟಿದ್ದೀನಿ. ಹಾಗಾಗಿ 5 ಇಯರ್ಸಿಂದ ತುಂಬ ಅಂದರೆ ತುಂಬ ಹಿಂಸೆ ಪಟ್ಟೆ. ಆ ಹಿಂಸೆ ಏನಾಯಿತು ನನಗೆ ಅವಾಗ ಗೊತ್ತಾಗಲಿಲ್ಲ ಅವಾಗ. ಅದು ಇವಾಗ ನನಗೆ ಒಂದೊಂದೇ ಒಂದೊಂದೇ ರೂಪವಾಗಿ ಯಾವುದೇ ಒಂದು ಕಾಯಿಲೆ ಬಂದರೂ ಸಡನ್ಲಿ ಬರಲ್ಲ ಅಲ್ವಾ? ಯಾವುದೇ ಒಂದು ಕಾಯಿಲೆ ಆಗಲಿ, ಒಂದು BP ಆಗಲಿ, ಒಂದು ಶುಗರ್ ಆಗಲಿ, ಒಂದು ಥೈರಾಯ್ಡ್ ಆಗಲಿ, ಬೇರೆ ಏನೇ ಪ್ರಾಬ್ಲಮ್ಸ್ ಬಂದರೂ ಅದು ಸಡನ್ಲಿ ಬರಲ್ಲ. ಅದು ಅದಕ್ಕೆ ಆದ ಟೈಮ್ನ ತಗೊಳತ್ತೆ. ಹಾಗೆ ನನ್ನ ಹೆಲ್ತ್ಗೂ ನನ್ನ ಹೆಲ್ತ್ಗೂ ಇದೇ ಕಾರಣ. ಏನು, ನನ್ನ ಹೆಲ್ತ್ ಕಡೆ ನಾನು ನನ್ನ ಜೀವನದ ಬಗ್ಗೆ ಆಯಿತಾ, ನನಗೇನು ಇಷ್ಟ, ನಾನೇನು ತಿನ್ನಬೇಕಾ, ಊಟ ಮಾಡಬೇಕಾ, ಅದ್ರ ಬಗ್ಗೆ ನಾನೇನು ಗಮನ ಕೊಡಲಿಲ್ಲ ಅವಾಗ. ಬರೀ ನನ್ನ ಟೆನ್ಷನಲ್ಲೇ ನಾನು ಉಳ್ಕೊಂಬಿಟ್ಟೆ ಅಂತ ಹೇಳ್ಬೋದು. ಯಾವುದೋ ತುಂಬ ತುಂಬ ದೊಡ್ಡ ದೊಡ್ಡ ಟೆನ್ಷನ್ಗಳಲ್ಲಿ ಉಳ್ಕೊಂಬಿಟ್ಟೆ. ಅದನ್ನು ನಾನು ಹೇಳ್ತೀನಿ ಸಮಯ ಬಂದಾಗ. ಟೆನ್ಷನಲ್ಲಿ ಉಳ್ಕೊಂಡಿದ್ದೇನಾಯಿತು ನನಗೆ, ಈ ಥರ ಹೊಸ ಹೊಸ ಕಾಯಿಲೆಗಳನ್ನ ಇವಾಗ ತಂದಿಡ್ತಾ ಇದೆ. ಬಹುಶಃ ಇದು ನನ್ನ ಲೈಫ್ ಲಾಂಗು ಟ್ಯಾಬ್ಲೆಟ್ ತೊಗೋಬೇಕಾಗತ್ತೆ ಅಂದ್ಕೊತೀನಿ. ಹೋಗಲ್ಲ ನಾನು ಬಿಟ್ಟು. ಯಾರು ನನ್ನಂಥ ತಪ್ಪನ್ನ ಮಾಡೋಕ್ಕೆ ಹೋಗಬೇಡಿ. ಈಗ ಟೈಲರಿಂಗ್ ಶುರು ಮಾಡಿರೋರು ಮತ್ತು ಟೈಲರಿಂಗ್ ಮಾಡ್ತಿರೋರು ದಯವಿಟ್ಟು ನಿಮ್ಮ ಹೆಲ್ತ್ ಕಡೆ ನೀವು ಗಮನ ಕೊಡಿ, ಆಯಿತಾ? ಸರಿಯಾಗಿ ನೀರು ಕುಡೀರಿ, ಸರಿಯಾಗಿ ಊಟ ಮಾಡಿ, ಸರಿಯಾಗಿ ನಿದ್ದೆ ಮಾಡಿ. ಮೇಯ್ನ್ ಪ್ರಾಬ್ಲಮ್ಮು ಅದು. ಯಾವಾಗ ನಾವು ನಿದ್ದೆ ಬರ್ತಿದ್ರು ನಾವು ಅವಾಯ್ಡ್ ಮಾಡಿ ಮೊಬೈಲ್ ನೋಡೋದು. ನಿದ್ದೆ ಬರಲಿಲ್ಲ ಅಂತಂದರೂ ಒಂದು ನಿದ್ದೆ ಬರಲಿಕ್ಕೆ ಅಂತಲೇ ಇವತ್ತು ಯೋಗಾಸನ ಆಗಲಿ, ಒಂದು ಧ್ಯಾನ ಆಗಲಿ ಇದೆ, ಅದನ್ನು ಮಾಡಿ. ಆಮೇಲೆ ಹಾಲು ಕುಡಿದ್ರೆ ನಿದ್ದೆ ಬರುತ್ತೆ, ಆ ಥರದ್ದೆಲ್ಲ ಇದೆ. ಖಂಡಿತ ನೀವು ಅದನ್ನೆಲ್ಲ ಮಾಡಲೇಬೇಕು, ಆಯಿತಾ? ಯಾವುದು ಮನಸ್ಸಲ್ಲಿ ಟೆನ್ಷನ್ ಇಲ್ಲ ಅಂದರೆ ಖಂಡಿತವಾಗ್ಲೂ ಒಳ್ಳೆಯ ನಿದ್ದೆ ಬರುತ್ತೆ. ಆ ನಿದ್ದೆ ಮಾಡದೆ ಹೋದರೆ ನನ್ನಂಥ ಕಾಯಿಲೆಗಳು, ನನಗೆ ಈಗಿರೋ ಕಾಯಿಲೆ, ಇದ್ರ ಜೊತೆ ಕಾಯಿಲೆ ಎಲ್ಲ ಬರುತ್ತೆ. ನನಗೆ ಮೇಯ್ನ್ ಪ್ರಾಬ್ಲಮ್ಮೇ ಅದು. ನಾನು 5 ಇಯರ್ಸಲ್ಲಿ ಸರಿಯಾಗಿ ನಿದ್ದೆ ಮಾಡಿಲ್ಲ. ಒಂದು 2 ಇಯರ್ಸ್ ಅಂತೂ ನಾನು ಕಣ್ಣು ಮುಚ್ಚಿದ್ದೆ ನಂಗೆ ನೆನಪಿಲ್ಲ. ಫುಲ್ಲು ಡಿಪ್ರೆಷನ್ಗೆ ಹೋಗ್ಬಿಟ್ಟೆ ನಾನು ಒಂದು 2 ಇಯರ್ಸು. ಆಮೇಲೆ ನಾನು ಸ್ವಲ್ಪ ನಾರ್ಮಲ್ ಆಗ್ಲಿಕ್ಕೆ ಟ್ರೈ ಮಾಡಿದೆ, ಬಟ್ ನಿದ್ದೆ ಬರಲಿಲ್ಲ, ನನಗೆ ನಿದ್ದೆ ಬರ್ತಿರ್ಲಿಲ್ಲ. ಅದೇ ಮೇಯ್ನು ಕಾಯಿಲೆ ಆಗ್ಬಿಟ್ಟಿತ್ತು ಅವಾಗ. ಆ ನಿದ್ದೆದೊಂದು ಪ್ರಾಬ್ಲಮ್ಗೆ ನಿದ್ದೆ ಮತ್ತು ಊಟ ತಿನ್ನದೇ ಇರೋದು ಮತ್ತು ನೀರು ಕುಡಿದೇ ಇರೋದು ಎಲ್ಲ ಅವು ಸೇರಿ ಇವತ್ತು ಥೈರಾಯ್ಡು, ಆಮೇಲೆ ಹಿಮೋಗ್ಲೋಬಿನ್ ಪ್ರಾಬ್ಲಮ್ಮು ಆಯಿತಾ, ಎಲ್ಲ ಶುರುವಾಗ್ತಿದೆ. ಮತ್ತು ಡಾಕ್ಟ್ರು ಟಿಕ್ಕಿ ಕಾರ್ಯ ಅಂತ ಏನೋ ಹೇಳಿದ್ರು. ಏನಪ್ಪ ಅಂತಂದರೆ ಹಾರ್ಟ್ಗೆ ಬ್ಲಡ್ಡು ಸರ್ಕ್ಯುಲೇಷನ್ ಸರಿಯಾಗಿ ಆಗಲಿಲ್ಲ ಅಂತಂದರೆ ಅದು ಜೋರಾಗಿ ಬಡ್ಕೊಳ್ಳುತ್ತಂತೆ, ಅದ್ರದ್ದು ಒಂದು ಪ್ರಾಬ್ಲಮ್ ಇದೆ, ಬ್ಲಡ್ಗೆ ಇಂಜೆಕ್ಷನ್ ಹಾಕಲೇಬೇಕು ಅಂತೇಳಿ ಹೇಳಿದ್ರು. ಮತ್ತು ಇನ್ಫೆಕ್ಷನ್ದು ಒಂದು ಇಂಜೆಕ್ಷನ್ ಹಾಕಬೇಕು ಅಂತ ಹೇಳಿದ್ರು. ಹಾಗಾಗಿ 3 ಮಂತ್ಸ್ ಇಂಜೆಕ್ಷನ್ಸ್ ತಗೋಬೇಕು ಅಂತ ಕಂಪಲ್ಸರಿ ಹೇಳಿದ್ದಾರೆ. ಇವಾಗ 3 ಡೇಸು ಬೆಳಗ್ಗೆ ಸಾಯಂಕಾಲ, ಬೆಳಗ್ಗೆ ಸಾಯಂಕಾಲ. ನಿನ್ನೆ ಎಲ್ಲ ಅಡ್ಮಿಟ್ ಆಗಿರೋ ವಿಡಿಯೋ ನೋಡಿದ್ರಿ. ಅಡ್ಮಿಟ್ ಆಗಿರೋದು ನನ್ನ ಮಗ ವಿಡಿಯೋ ಮಾಡಿ ಹಾಕ್ಬಿಟ್ಟಿದ್ದಾನೆ ಮೊಬೈಲ್ಗೆ, ಯೂಟ್ಯೂಬ್ಗೆ. ಅಡ್ಮಿಟ್ ಆಗಿರೋ ವಿಡಿಯೋ ನೋಡಿದ್ರಿ ನೋಡಿ. ಇವತ್ತು ಬಂದು ಆದ್ರೂ ನೋಡಿ ಇಷ್ಟು ಹುಷಾರಿಲ್ಲ ಅಂದರು ನಾವು ಟೈಲರ್ಗಳಿಗೆ ಹೆಂಗೆ ಜವಾಬ್ದಾರಿ ಅಂತ ಅಂದರೆ ಏನಿಲ್ಲ ಅಂದರೂ ಇವತ್ತೊಂದು 5 ಬ್ಲೌಸ್ ಆದರೂ ಹೊಲಿಬೇಕು. ಬಟ್ ಆದರೆ ನನಗೆ ಕೈ ವಿಪರೀತ ಪೇಯ್ನ್ ಇದೆ, ನಿಮಗೆ ಗೊತ್ತಾಗ್ತಾ ಇರ್ಬೋದು ಕೈ ಎಷ್ಟು ದಪ್ಪ ಊದಿದೆ ಅಂತೇಳಿ. ತುಂಬ ಊದಿದೆ ನನ್ನ ಕೈ. ಬಟ್ ವಿಧಿ ಇಲ್ಲ, ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು. ದಯವಿಟ್ಟು ನನ್ನ ಥರ ಯಾರೂ ಮಾಡಬೇಡಿ, ನಿಮ್ಮ ಹೆಲ್ತ್ ಕಡೆ ನೀವು ಗಮನ ಕೊಡಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ.